ಬರೇ ಬರೇ ಗೋರೆ, ಏ ಬಾ ಬಾ ಬಾ, ನಾನು ಇಲ್ಲೇ ಇರ್ತೀನಿ.
ಸರ್, ಯಾವುದೇ ಕಾರ್ಯಕ್ರಮಗಳು ಹಸು ಮನೆ ಹತ್ರ ಬೇಕು, ಯಾವುದೇ ಕಾರ್ಯಕ್ರಮಗಳು ಬೇಕು ಅಂದರೂ ನಲ್ವತ್ತು ಕಿಲೋಮೀಟ್ರ್ ಸಮೀಪದಲ್ಲಿ ಹಸುಗಳನ್ನ ಕಳಿಸ್ಕೊಡಾಗುತ್ತೆ.
ಹ್ಞೂ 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 ಏನಕ್ಕೆ?
ಇವಾಗ ಗೃಹ ಪ್ರವೇಶ ಇರುತ್ತೆ, ಓ ಶುಭ ಕಾರ್ಯಗಳಿಗೆ, ಶುಭ ಕಾರ್ಯಗಳು ಯಾವುದೇ ರೀತಿ ಆದ್ರೂ.
ಓಕೆ, ಶುಭ ಕಾರ್ಯಗಳಿಗೆ. ಹಾಂ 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 ಮತ್ತು ಇನ್ನೊಂದು ಸರ್, ಶುಭ ಕಾರ್ಯಕ್ಕೆ ಅಂತಂದರೆ ಈ ಹಸುಗಳನ್ನ ತಗೊಳ್ಳೋದು ರೂಢಿ, ವಾಡಿಕೆ.
ಹ್ಞೂ
ಅದು ಅವಾಗಿಂದನೂ ಅಷ್ಟೇ. ಎಚ್ ಎಫ್ ಹಸುಗಳನ್ನ ಕರ್ಕೊ ಹೋಗಿದ್ದಾರೆ ಇಲ್ಲ ಒಂದು ಕಡೆ. ನನಗೆ ಯಾವ ಹಸುನ ನೋಡಬೇಕು, ಯಾವ ಹಸುನ ಪೂಜಿಸಬೇಕು, ನಮ್ಮ ಜನಕ್ಕೆ ಏನೂ ಗೊತ್ತಿಲ್ಲ. ಸುಮ್ಮನೆ ಕರ್ಕೊ ಹೋಗೋ, ಕಾಲು ಮಗೆ ಏನೋ ಒಂದು ಮಾಡು, ಅದು ಹಸುನ ಅದ್ರ ಹಾಲು ಕುಡಿಬೋದಾ, ಇದೆಲ್ಲ ಯೋಚನೆ ಇಲ್ಲ ನಮ್ಮ ಜನಕ್ಕೆ. ಈ ರೀತಿಯ ಒಂದು ದಿಬ್ಬ ಇರುತ್ತಲ್ಲ, ಇವೆಲ್ಲ ನಮ್ಮ ನಾಟಿ ಹಸು. ನಾಟಿ ಹಸು ಫೀಚರ್ಸು ಒಂದಷ್ಟು ಜನ ಕೇಳ್ಕೊಡ್ಬೇಕು.
ಸರಿ, ಯಾವುದೇ ರೀತಿ ನಾಟಿ ಹಸು ಆದರೂ ಕರ್ಕೋಗಿ ಪೂಜೆ ಮಾಡಬೇಕು ಸರ್, ಅಷ್ಟೇ.
ನಾಟಿ ಹಸು ಅಂದರೆ ಯಾವ್ಯಾವುದು? ಹ್ಞೂ ಹೌದು. ಎಚ್ ಎಫ್ ಹಸು ಯಾವುದು, ನಾಟಿ ಹಸು ಯಾವುದು?
ಈ ಎಚ್ ಎಫ್ ಹಸು ತಗೋ ಹೋಗ್ತಾರೆ, ಅದೆಷ್ಟು ಹಾಲು ಕೊಡುತ್ತೆ, ಒಂದು ಲೀಟ್ರ್ ಕರ್ಕೋತಾರೆ, ಕಾಯಿಸ್ಕೊತಾರೆ.
ಬೆಳಗಿರೋದೆಲ್ಲ ಹಾಲಲ್ಲ. ಹಂಗಾಗಿ ಬೆಳಗಿರೋ ಹಸು ಹಾಲು ಕೊಡೋ ಅಂಥದ್ದೆಲ್ಲ ಹಸು ಅಲ್ಲ, ಅದನ್ನ ಹಾಲು ಅಂತ ಅನ್ಕೊಂಡವ್ರು ಅಷ್ಟೇ ನಮ್ಮ ಜನ. ಏನು ಮಾಡೋಕ್ಕಾಗಲ್ಲ ಸರ್, ಈಗ ಕಮರ್ಷಿಯಲ್ ಅಲ್ವಾ ಎಲ್ಲ. ಈ ಕಾಫಿ ಟೀ ಕುಡಿಬೇಕು ಅಂತಂದರೆ ಬೇಕ್ರಿ ಗೀಕ್ರಿಗೆ ಹೋಗ್ತಾರೆ, ಅಲ್ಲೂ ಕೂಡ ನಾಟಿ ಹಸು ಹಾಲನ್ನೇ ಉತ್ಪ ಅವನು ಬಳಸೋಕ್ಕಾಗಲ್ಲ. ಅದು ಕಮರ್ಷಿಯಲ್ ಹಸು, ಇದು ನಮ್ಮ ನಾಟಿ ಹಸು. ಇದು ಪೂಜನೀಯ ಭಾವನೆಯಿಂದ ನೋಡಬೇಕು, ಅದನ್ನು ಬರೀ ದುಡ್ಡು ಹಣ ಕಾಸು ಈ ಒಂದು ದೃಷ್ಟಿಲಿ ನೋಡಬೇಕು. ಚಿನ್ನಿ ಚಿನ್ನಮ್ಮ,
ಅನಕ್ಕೀಗ
ಒಂದೇ ಸಾರಿ ಬೈದ್ರೆ ನೆಕ್ಕಲ್ಲ,
ಯಪ್ಪ, ಏ ಎಳ್ದು ಬಿಸಾಕ್ಬಿಡ್ತೀಯ ನಂದು.
ನೆಕ್ಸ್ಟ್ ಮಕ್ಕಕ್ಕೆ ಬರ್ತೀಗ, ನೆಕ್ಸ್ಟ್
ನೆಕ್ತಾ ನೆಕ್ತಾ ಕಚ್ಚೇ ಬಿಡ್ತವೆ.
ಸಾಕು ಬಿಡ, ಸಾಕು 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 ಸಾಕು.
ನೆಕ್ಸ್ಟ್ ಮಕ್ಕಕ್ಕೆ ಬರ್ತೀಗ, ನೆಕ್ಸ್ಟ್ ಮಕ್ಕಕ್ಕೆ. ಅದು ನಾವೇನು ಮಾಡಲ್ಲ ಅಂತ ಗೊತ್ತಾದ್ರೆ ಅವಕ್ಕೆ ಪ್ರೀತಿ ಮಾಡ್ತವೆ.
ಯವ್ವ, ನಿನ್ನ ನಾಲಿಗೆ ತುರಿ ತುರಿ ಬೇಡ. ಅಲ್ಲಿ ನೋಡು, ನಾಲಿಗೆ ಸಿಕ್ಕಾಪಟ್ಟೆ ಹೊರಟಿರುತ್ತೆ.
ಅದೇನು ಗೊತ್ತಾ, ನಮ್ಮಲ್ಲಿ ರಂಧ್ರ ಇದೆಯಲ್ಲ, ಇದು ಮೇಯ್ದಿರೋದು ಗಿಡ ಮೂಲಿಕೆದು ನಮ್ಮ ಒಳಗಡೆ ಹೋಗುತ್ತದು.
ಹ್ಞೂ ಏ ಚಿನ್ನಿ, ಸುಮ್ಮನೆ ಸಾಕೆ.